ನಗೋದೇ ಆಸ್ತಿ ಅಂದಮೇಲೆ ನಗ್ತಾ ಇರೋಣ ಜಾಸ್ತಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇವತ್ತು ನಾನು ಮಣ್ಣಿನ ಗಳಿಗೆ ಬಳಸಿಬಿಟ್ಟು ನಮ್ಮ ಮಡ್ಕೆ ಕಾಳು ಮಾಡ್ತಾಯಿದ್ದೆ. ಮಡಿಕೆಯೊಳಗೆ ಮಡಿಕೆ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್, ಓಲ್ಡ್ is gold ಅಂತ ಹೇಳೋದು. ನಮ್ಮ ಹಿರಿಯರೇ ಪುಣ್ಯವಂತರು. ಇಂಥ ಒಳ್ಳೊಳ್ಳೆ ಪಾತ್ರೆ ಅಥವಾ ಮಣ್ಣಿನ ಗಡಿಗೆ ಇಂಥವೆಲ್ಲ ಬಳಸಿಬಿಟ್ಟು ಆರೋಗ್ಯಕರವಾದ ಆಹಾರ ಮಾಡಿಕೊಂಡು ಆರೋಗ್ಯವಾಗಿದ್ದರು. ಈಗ ನಾವೆಲ್ಲ ಸ್ಮಾರ್ಟ್ ಚಂದ ಅಂತಂದು ಹೇಳಿ ನೋಡಿಬಿಟ್ಟು ಆರೋಗ್ಯ ಎಲ್ಲ ಕೆಡಿಸ್ಕೊಳಕತ್ತೀವಿ. ಅದಕ್ಕೆ ವಾಪಸ್ಸು ನಮಗೆ ಆರೋಗ್ಯವನ್ನು ತರಕ್ಕೆ ಆಗಂಗಿಲ್ಲ ಅಂದರೂ ಪರವಾಗಿಲ್ಲ, ಎಟ್ಲೀಸ್ಟ್ ಇದ್ದದ್ರಲ್ಲೇ ಸುಧಾರಿಸ್ಕೊಳ್ಳೋಣ ಅಂತಂದು ಹೇಳಿ ನಾವೊಂದು ಕೆಲವೊಂದು 3 ಗಡಿಗೆ ಇಟ್ಕೊಂಡಿದ್ದೀನಿ. ಇದಕ್ಕಿಂತ ಒಂದು ಸಣ್ಣ ಗಡಿಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಸಾವಕ್ಕಿ ನವಣಕ್ಕಿ ಎಲ್ಲ ಅನ್ನ ಮಾಡ್ಕೋತೀನಿ, ಅದರಲ್ಲೇ ಮಾಡ್ಕೋತೀನಿ. ಕುಕ್ಕರೆಲ್ಲ ಯೂಸ್ ಮಾಡಬಾರ್ದು ಅಂತಂದು ಹೇಳಿ ನಾನು ಈ ಮಣ್ಣಿನ ಗಡಿಗೆಗೆ ನಾನು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆಗೆಲ್ಲ ಗೆಸ್ಟ್ ಬರ್ತಾಯಿದ್ರು, ಗೆಸ್ಟ್ ಕರೆದಿದ್ದೆ ನಾನು. ಅದಕ್ಕೆ ನಾನು ಒಂದು ಸ್ವಲ್ಪ ಜಾಸ್ತಿ ಮಾಡೋದೈತಿ ಕ್ವಾಂಟಿಟಿ, ಅದ್ರ ಸಂಬಂಧ ನಾನು 2-2.5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ನಾನು. ಈಗ ಸಾಸಿವೆ ಜೀರಿಗೆನೂ ಹಾಕ್ಕೊಂಡಿದ್ದೆ. ಚಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಂಡಿದ್ದೆ ನೋಡಿ. ಈಗ ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಈರುಳ್ಳಿನೂ ಕೂಡ ಹಾಕ್ಕೊಂಡೆ ನಾನು. ಇದು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಇಲ್ಲಿ ಹಸಿ ಖಾರನ ಮಾಡ್ಕೊಂಡಿದ್ದೀನಿ, ಆ ಹಸಿ ಖಾರ ಹಾಕ್ಕೋತೀನಿ. ಇಲ್ಲಿ ಹಸಿ ಖಾರಕ್ಕೆ ನಾನು ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ನಾನು 2 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಇದು ನಾನು 3-4 ಪಲ್ಯಕ್ಕೆ ನಾನು ಯೂಸ್ ಮಾಡೋ ಅಷ್ಟು ಖಾರ ಮಾಡ್ಕೋತಿದ್ದೀನಿ, ನೀವು ನೋಡಿಕೊಂಡು ಮಾಡ್ಕೊರಿ. ಇಲ್ಲಿ ಒಂದು ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಹಸಿ ಮೆಣಸಿನ್ಕಾಯಿ ತಗೊಂಡು ಒಂದು 15-20 ಹಸಿ ಮೆಣಸಿನ್ಕಾಯಿ ತಗೊಂಡು ಅದನ್ನು ಉದ್ದುದ್ದಕ್ಕಿದೇವಲ್ಲ ಮುರಿದು ಹಾಕ್ಕೋತಾ ಇದ್ದೀನಿ. ನಾನು ಇದನ್ನು ಫ್ರಿಜ್ಜಲ್ಲಿನೂ ಇಟ್ಕೋಬೋದು, ಬಟ್ ನಾನು ಫ್ರಿಜ್ಜಲ್ಲಿ ಅಷ್ಟು ಇಡೋಕೆ ಇಷ್ಟಪಡೋಂಗಿಲ್ಲ. ಈಗ ಇವತ್ತು ನನ್ನ ಗೆಸ್ಟ್ ಬರೋ ಸಂಬಂಧ ನಾನು ಜಾಸ್ತಿ ಅಡುಗೆ ಮಾಡ್ತಿರೋದ್ರಿಂದ ನಾನು ಇಲ್ಲಿ 3 ಅಥವಾ 4 ಪಲ್ಯಕ್ಕಾಗುತ್ತೆ ಇದು ಹಸಿ ಖಾರ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಹಾಗೆ 2 ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ನಾವು ಇದು ರುಬ್ಬಬೇಕಾದ್ರೆ ಸ್ವಲ್ಪ ಚಿಟಿಕೆ ಉಪ್ಪು ಹಾಕೋಬೇಕು, ಅಂದ್ರೆ ಕಹಿ ಆಗಂಗಿಲ್ಲ. ಹಾಗೆ ಒಂದು ಹಿಡಿಯಷ್ಟು ಕರಿಬೇವು ಹಾಕ್ಕೊಂಡಿದ್ದೀನಿ ನಾನು, ಒಂದು 3 ಎಸಳಷ್ಟು. ಜಾಸ್ತಿ ಇದು ರುಬ್ಬೋದ್ರಲ್ಲಿ ಕರಿಬೇವು ತಿಂದುಬಿಟ್ರೆ ಚೆನ್ನಾಗಾಗುತ್ತೆ, ಹೆಲ್ತ್ಗೆಲ್ಲ ಐರನ್ ಸಿಗುತ್ತೆ ಅಂತಂದೇಳಿ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪನ್ನು ಹಾಕ್ಕೊಂಡೆ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬಂದಿದ್ದೆ ನೋಡಿರಿ. ಇಲ್ಲಿ ಮಡಿಕೆ ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದ್ದವು ನೋಡಿರಿ. ಇದನ್ನು ನಾನು ಫಸ್ಟ್ಗೆ ಬರೆಸ್ಬಿಟ್ಟು ಎತ್ತಿಟ್ಟಿದ್ದೆ. ನಿಮಗೆಲ್ಲ ಅದರ ಐಡಿಯಾ ಮೊಳಕೆ ಬರ್ಸೋದೆಲ್ಲ ಐಡಿಯಾ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಮಾಡ್ಕೊಂಡಿರೋ ಪೇಸ್ಟನ್ನು ಒಂದು 2-3 ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಖಾರ ನೋಡಿಕೊಂಡು ಹಾಕೋರಿ ನೀವು. ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಇದ್ದರೆ ಕಡಿಮೆ ಹಾಕೋರಿ, ಕಡಿಮೆ ಇತ್ತಂದ್ರೆ ಜಾಸ್ತಿ ಹಾಕೋರಿ. ಮತ್ತು ನಾನು ಇವಾಗ 1 ಸ್ಪೂನ್ ಅರಿಶಿನ ಪುಡಿ ಹಾಕ್ಕೋತೀನಿ. ಹಾಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು.
ಆದರೂ ಈ ಗಡಿಗೆಲಿ ಮಾಡಿದ ಅಡುಗೆ ಮಾತ್ರ ಸಖತ್ತಾಗಿರುತ್ತೆ ರೀ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಇಲ್ಲಿ ಮೊಳಕೆ ಬಂದದ್ದು ಮೊಳಕೆ ಕಾಳನ್ನೆಲ್ಲ ತೊಗೊಂಡ್ಬಿಟ್ಟು ನಾನು ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದು ಚೆನ್ನಾಗಿ ಎಣ್ಣೆ ಮತ್ತು ಮಸಾಲ ಅದೆಲ್ಲ ಇರುತ್ತಲ್ಲ, ಅದರೆಲ್ಲ ಚೆನ್ನಾಗಿ ಇದು ಚೆನ್ನಾಗಿ ಮೊಳಕೆ ಕಾಳನ್ನು, ಇಷ್ಟು ವಿಟಮಿನ್ಸ್ ಇರೋ ಕಾಳನ್ನು ಅದರಲ್ಲಿ ಇದರಲ್ಲಿ ಹಾಕಿ ಮಾಡೋಕ್ಕಿಂತನೂ ಈ ಒಳ್ಳೆ ಮಡಿಕೆದಲ್ಲಿ ಮಾಡ್ಕೊಂಡು ತಿಂತವಲ್ಲ, ಅದರ ಆರೋಗ್ಯನೇ ಆರೋಗ್ಯ. ಜರ್ಮನ್ ಪಾತ್ರೆ, ಕಾಪರ್ ಬಟಮ್ಮು ಅದರೆಲ್ಲ ಮಾಡ್ಕೊಂಡು ಆರೋಗ್ಯ ಕೆಡಿಸ್ಕೊಳಕ್ಕಿಂತನೂ ಇದನ್ನು ನಾವು ಆರೋಗ್ಯ ಸುಧಾರಿಸ್ಕೋಬೋದು. ಟೇಸ್ಟು ಸೆಕೆಂಡರಿ ಅನ್ಕೋತೀನಿ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಹಸಿ ಬಟಾಣಿ ಇದ್ವು, ಅದನ್ನು ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಮಡಿಕೆ ಕಾಳು ನೆನೆ ಹಾಕಬೇಕಾದ್ರೆ ಅದ್ರ ಜೊತೆಗೆ ಒಣ ಬಟಾಣಿ ಇದ್ರೂ ಹಾಕ್ತಾರೆ. ನಾನು ಇಲ್ಲಿ ಹಸಿ ಬಟಾಣಿ ಇತ್ತಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಹಾಕಿದರೆ ಟೇಸ್ಟು ಚೆನ್ನಾಗಿರ್ತೈತಿ. ಈಗ ಹಸಿ ಬಟಾಣಿ ಇದನ್ನೆಲ್ಲ ಸೇರ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕಾಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟಷ್ಟೇ ನೀರು ಹಾಕಿ ಬೇಯೋಕೆ ಇಡ್ಬೋದು. ನಾನಿಲ್ಲಿ ಈ ಮೊಳಕೆ ಕಾಳನ್ನೆಲ್ಲ ಬರೆಸಿದಾಗ ನಾನು ನೀರು ಹಾಕಿ ಬೇಯಿಸಲ್ಲ, ಆ್ಯಕ್ಚುಲಿ ಮಸಾಲೆಯಲ್ಲೇ ಫ್ರೈ ಮಾಡಿಬಿಡ್ತೀನಿ. ಆದರೆ ಇಲ್ಲಿ ಗೆಸ್ಟೆಲ್ಲ ಬರ್ತಾಯಿದ್ದಾರಲ್ಲ, ಒಬ್ಬೊಬ್ರು ಇಷ್ಟಪಡಲ್ಲ ಅಂತಂದೇಳಿ ಸ್ವಲ್ಪ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಈ ಮಡಿಕೆ ಒಳಗೆ ಮಾಡಿದ ಮಡಿಕೆ ಕಾಳು ಪಲ್ಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದು ಹೇಳಿ. ಈ ಮಡಿಕೆಯಲ್ಲಿ ಮಾಡೋದು ಆರೋಗ್ಯನೋ ಇಲ್ವೋ ಅಂತಂದು ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸಿಗೂ ಕೂಡ ಹೇಗಿತ್ತು ಮಡಿಕೆ ಒಳಗಿನ ಮಡಿಕೆ ಕಾಳು ಪಲ್ಯ ಅಂತ ಶೇರ್ ಮಾಡಿ. ನನ್ನ ಲಾಸ್ಟ್ ಬೆಣ್ಣೆ ಮಾಡಿದ್ದ ವಿಡಿಯೋದಲ್ಲಿ ಒಬ್ಬರು ನಳಿನಿಯವರು ಕಮೆಂಟ್ ಮಾಡಿದರು, 30 ಮಿನಿಟ್ಸ್ ಎಲ್ಲ 5 ಮಿನಿಟ್ಸ್ ಸಾಕು ಅಂತ. 30 ಸೆಕೆಂಡ್ ಅಂತ ಹೇಳೋಕ್ಕೋಗಿ 30 ಮಿನಿಟ್ಸ್ ಅಂದಿದ್ದೀನಿ ಫ್ರೆಂಡ್ಸ್. ತಪ್ಪಿದ್ದಲ್ಲಿ ಕ್ಷಮಿಸಿ. ಮಡಿಕೆ ಕಾಳು ಪಲ್ಯ ರೊಟ್ಟಿ ಮತ್ತು ಚಪಾತಿಯೊಂದಿಗೆ ಸವಿಯಲು ಸಿದ್ಧ.